ಸಂಸತ್ನಲ್ಲಿ ನಾವು ಚೆಕ್ ಮಾಡಿಕೊಂಡಾಗ ರಾಹುಲ್ ಗಾಂಧಿ ಅಬ್ಬರಿಸಿದ್ದಾರೆ. ನಮ್ಮ ಭಾರತ ಒಂದು ಚಕ್ರವ್ಯೂಹದಲ್ಲಿ ಸಿಕ್ಕಾಕೊಂಡಿದೆ ಇವತ್ತಿಗೆ. ಅವತ್ತಿಗೆ ಮಹಾಭಾರತ ಕಾಲದಲ್ಲಿ ಇದೇ ಚಕ್ರವ್ಯೂಹದಲ್ಲಿ ಅಭಿಮನ್ಯು ಸಿಕ್ಕಾಕೊಂಡಿದ್ರು. ಅವತ್ತು ಅಭಿಮನ್ಯು ಯಾವ ಸ್ಥಿತಿಯಲ್ಲಿ ಸಿಕ್ಕಾಕೊಂಡು ನರಳಾಡಿದ್ರು, ಒದ್ದಾಡಿದ್ರು, ಅದೇ ಸ್ಥಿತಿ ಇವತ್ತು ಭಾರತಕ್ಕೆ ಬಂದಿದೆ. ಒಂದು 6 ಜನ, ಇದೊಂದು ಪದ್ಮವ್ಯೂಹ ಅಂತ ಕೂಡ ಕರೀತಾರಂತೆ ಇದನ್ನು, ಚಕ್ರವ್ಯೂಹವನ್ನು. ನಾನು ಇದನ್ನು ಓದಿ ತಿಳ್ಕೊಂಡೆ. ಪದ್ಮವ್ಯೂಹ ಅಥವಾ ಕಮಲವ್ಯೂಹ. ಈ ಕಮಲದ ಒಂದು ವ್ಯೂಹದ ಒಳಗಡೆ ಭಾರತ ಸಿಕ್ಕಾಕೊಂಡ್ಬಿಟ್ಟಿದೆ. ಬರೀ ಆರೇ ಆರು ಜನ ಇಡೀ ದೇಶವನ್ನು ಇಲ್ಲಿ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಮೋದಿ, amit shah, ಭಾಗವತ್ ಕಂಟ್ರೋಲ್ನಲ್ಲಿ ಭಾರತ ಇದೆ. ಅಭಿಮನ್ಯುವಿಗೆ ಆಗಿದ್ದುದೇ ಇವತ್ತಿಗೂ ಭಾರತಕ್ಕೂ ಆಗ್ತಾ ಇದೆ. ಯುವಜನ, ರೈತರು, ಮಹಿಳೆಯರು ಈ ಚಕ್ರವ್ಯೂಹದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಸಂಸತ್ನಲ್ಲಿ ರಾಹುಲ್ ಗಾಂಧಿ ಅವರ ಈ ಒಂದು ಹೇಳಿಕೆನೇ ಕೋಲಾಹಲ ಸೃಷ್ಟಿ ಮಾಡ್ತಾ ಇದೆ. ಅಂದರೆ ಅವ್ರು ಹೇಳಕ್ ಹೊರಟಿದ್ದಿಷ್ಟೇ ನೋಡಿ, ಅವತ್ತಿಗೆ ಅಭಿಮನ್ಯು ಒಂದು ಚಕ್ರವ್ಯೂಹದ ಒಳಗಡೆ ಸಿಕ್ಕಾಕೊಂಡ್ಬಿಡ್ತಾನೆ. ಗುರು ದ್ರೋಣಾಚಾರ್ಯರು ಈ ಚಕ್ರವ್ಯೂಹ ಅಥವಾ ಪದ್ಮವ್ಯೂಹವನ್ನು ರಚಿಸಿದ್ರ ಅವತ್ತಿಗೆ. ಅವತ್ತು ಕೃತವರ್ಮ, ಬೃಹದ್ಬಲ, ಕರ್ಣ, ದ್ರೋಣಾಚಾರ್ಯ, ಭೀಷ್ಮ, ಜಯದ್ರಥ ಎಲ್ಲ ಸೇರಿಕೊಂಡು ಈ ಅಭಿಮನ್ಯುವನ್ನ ಮುಗಿಸ್ಬಿಡ್ತಾರೆ. ಈ ಜಯದ್ರಥ ಏನು ಮಾಡ್ತಾನೆ, ಇಡೀ ಚಕ್ರವ್ಯೂಹದ ಒಳಗಡೆ ಅಭಿಮನ್ಯು ಒಳಗಡೆ ಎಂಟ್ರಿ ಆಗಿಬಿಡ್ತಾನಲ್ಲ, ಎಂಟ್ರಿ ಆದಾಗ ಅವನಿಗೆ ಎಲ್ಲೂ ಆಚೆ ಹೋಗೋಕ್ಕೆ ಅವಕಾಶ ಇರಬಾರ್ದು. ಆ ಥರ ಜಯದ್ರಥ ತಡೆದು ಬಿಡ್ತಾನೆ ಅವನನ್ನು. ತಡೆದು ಬಿಟ್ಟಾಗ ಕರ್ಣನೂ ಅವನಿಗೆ ಏಟ್ಗಳು ಹೊಡಿತಾನೆ, ಸಾಯಿಸ್ತಾನೆ. ಅವನು ಕೂಡ ಒಂದು ಸಾಯಿಸೋ ಒಂದು ಮಾರಣಾಂತಿಕ ಪೆಟ್ಟನ್ನು ಕೊಡ್ತಾನೆ. ಇನ್ನೊಂದು ಕಡೆ ತುಂಬ ಅವನಿಗೆ ಹರ್ಟ್ ಆಗೋದು ಈ ಕೃತವರ್ಮ ಅಂತ ಇರ್ತಾನಲ್ಲ, ಇವನು ಹೊಡೆದಾಗ. ಕೃತವರ್ಮ ಪಾಂಡವರಿಗೆ ಬಹಳ ಕ್ಲೋಸ್ ಆಗಿದ್ದಂಥ ಒಬ್ಬ ವ್ಯಕ್ತಿ. ಪಾಂಡವರಿಗೆ ಒಂದು ಲೆಕ್ಕಕ್ಕೆ ಸಹೋದರನೇ ಆಗಬೇಕು ಅವನು, ಕಸಿನ್ ಅಂತ ಅಂದ್ಕೊಳ್ಳೋಣ ನಾವು. ಇವನು ಸತ್ಯಕಿಯ ಸಹೋದರ ಕೂಡ ಹೌದು. ಯಾರು? ಈ ಕೃತವರ್ಮ. ತುಂಬ ನಂಬಿರ್ತಾರೆ ಇವರೆಲ್ಲರೂ ಕೂಡ. ಆದರೆ ಇದೇ ಅಭಿಮನ್ಯುವಿನ ಕೊಲೆಯಲ್ಲಿ ಅಥವಾ ಆ ಒಂದು ಯುದ್ಧ ಭೂಮಿಯ ಅವನ ಹತ್ಯೆಯಲ್ಲಿ ಅಂತ ನಾವು ಚೆಕ್ ಮಾಡಿಕೊಂಡಾಗ ಕೃತವರ್ಮನಷ್ಟು ಬಿಟ್ರೇಯಲ್ ಮಾಡಿದ್ದು ಇನ್ಯಾರೂ ಇಲ್ಲ ಅಂತ, ಅವನಷ್ಟು ಮರಾಮೋಸ ಇನ್ಯಾರೂ ಮಾಡಲಿಲ್ಲ ಅಂತ ಇದೆ. ಸೊ ಈ ರೀತಿಯಲ್ಲಿ ಎಲ್ಲರೂ ಸೇರಿಕೊಂಡು ಪ್ಲಾನ್ ಮಾಡಿ ಅಭಿಮನ್ಯುವನ್ನು ಮುಗಿಸ್ಬಿಡ್ತಾರೆ. ಅಭಿಮನ್ಯುವಿಗೆ ಆತ ಗರ್ಭದಲ್ಲಿದ್ದಾಗಲೇ ಕೃಷ್ಣ ಒಂದು ಕತೆ ಹೇಳ್ತಾ ಇದ್ದ ಅಂತ ಅಭಿಮನ್ಯುವಿನ ತಾಯಿಗೆ. ಆ ಕಥೆಯಲ್ಲಿ ನಿನಗೊಬ್ಬ ಮಗ ಹುಟ್ಟುತ್ತಾನೆ ಅಂದರೆ ಆಕೆಗೆ ಆಲ್ರೆಡಿ ಒಂದು ಪ್ರಸವ ವೇದನೆ ಶುರುವಾಗಿರುತ್ತೆ ಅಂತ ಕಾಣುತ್ತೆ. ಕೃಷ್ಣ ಒಂದು ಕಥೆಯನ್ನು ಶುರು ಮಾಡ್ಕೊಂಡಿರ್ತಾನೆ. ಆಗ ಕತೆ ಹೇಳ್ಕೊಂಡು ಏನು ಹೇಳ್ತಾನೆ ಕೃಷ್ಣ ಅಂತ ಹೇಳಿದ್ರೆ, ನಿನಗೊಬ್ಬ ಮಗ ಹುಟ್ಟುತ್ತಾನೆ, ಮಹಾನ್ ಪರಾಕ್ರಮಿ ಮಗ ಹುಟ್ಟುತ್ತಾನಮ್ಮ ಅವನು, ಅಂತಿಂಥ ಪರಾಕ್ರಮಿ ಅಲ್ಲ ಅವನಿಗೆ ಅಂತ ಹೇಳ್ಕೊಂಡು ಹೇಳ್ಕೊಂಡು ಬರ್ತಾ ಬರ್ತಾ ಹಿಂಗೆ ಈ ಥರ ಒಂದು ಚಕ್ರವ್ಯೂಹ ರಚನೆ ಆಗುತ್ತೆ. ಚಕ್ರವ್ಯೂಹ ರಚನೆ ಆದಾಗ ಆ ಚಕ್ರವ್ಯೂಹದ ಒಳಗಡೆ ನಿನಗೆ ಹುಟ್ಟುವಂಥ ಅಭಿಮನ್ಯು ಎನ್ನುವ ಮಗ ಎಂಟ್ರಿ ಆಗ್ತಾನೆ ಅದ್ರ ಒಳಗಡೆ ಅಂತ ಹೇಳ್ತಾ ಇದ್ದಾಗ ಅಭಿಮನ್ಯುವಿನ ತಾಯಿಗೆ ಏನಾಗುತ್ತೆ, ನಿದ್ರೆ ಬಂದುಬಿಟ್ಟಿರುತ್ತಂತೆ. ಅಮ್ಮ, ನಾನು ಮಹಾಭಾರತದ ಕಥೆ ಪ್ರಕಾರ ಮಾತಾಡ್ತಾ ಇದ್ದೀನಿ. ನಿದ್ರೆ ಬಂದ ಮೇಲೂ ಕೂಡ ಯಾರೋ ಒಬ್ಬರು ಹ್ಞೂ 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 ಅಂತ ಅದಕ್ಕೆ ಅವನ ಕಥೆಗಳಿಗೆ ಓಗೊಡ್ತಾ ಇರ್ತಾರಂತೆ. ಓಗೋಡ್ತಾ ಇದ್ದಾಗ ಇದೇನಿದು, ಇವನ ತಾಯಿ ನೋಡಿದ್ರೆ ಮಲಗಿಬಿಟ್ಟಿದ್ದಾರೆ ಇಲ್ಲಿ, ಈ ಹೆಂಗಸು ಮಲಗಿದ್ದಾಳೆ, ಯಾರು ಹಾಗಾದರೆ ನನ್ನ ಕತೆ ಕೇಳ್ತಿರೋದು ಅಂತ ನೋಡಿದಾಗ ಈ ಅಭಿಮನ್ಯು ಆ ಹೊಟ್ಟೆ ಗರ್ಭದ ಒಳಗಡೆ ಇದ್ದಲ್ಲ ಮಗ, ಇವನ ಆ ಕತೆ ಕೇಳಿಕೊಂಡು ಆಲ್ರೆಡಿ ಕೃಷ್ಣನಿಂದ ಈ ಚಕ್ರವ್ಯೂಹ ಭೇದಿಸೋದು ಹೇಗೆ ಅಂತ ತಿಳ್ಕೊಂಬಿಟ್ಟಿರ್ತಾನೆ ಅವನು. ತದನಂತರದಲ್ಲಿ ಅಯ್ಯೋ ಅಯ್ಯೋ ಪೂರ್ತಿ ಕಥೆ ಇವನಿಗೆ ಹೇಳಿಬಿಟ್ರೆ ಏನು ಗತಿ ಅಂಥೇಳಿ ಕೃಷ್ಣ ಆ ಕಥೆಯನ್ನು ಅಲ್ಲಿಗೆ ನಿಲ್ಲಿಸಿದ್ದ ಅಂತ ಒಂದು ಕಥೆ ಇತ್ತಲ್ಲ. ಅದೇ ರೀತಿ ಈ ಚಕ್ರವ್ಯೂಹದ ಒಳಗಡೆ ಅಭಿಮನ್ಯುಗೆ ಒಳಗಡೆ ಹೋಗೋದು ಗೊತ್ತಿತ್ತು, ಆಚೆ ಬರೋದು ಗೊತ್ತಿರಲಿಲ್ಲ. ಆ ವಿದ್ಯೆ ಗೊತ್ತಿದ್ದಂಥ ಪರಮ ಪರಾಕ್ರಮಿ ಮಧ್ಯಮ ಪಾಂಡವ ಯಾರು ಅಂದರೆ ಅದು ಅರ್ಜುನ. ಅವನೊಬ್ಬನಿಗೆ ಚಕ್ರವ್ಯೂಹ ಭೇದಿಸೋದು ಗೊತ್ತಿದ್ದಿದ್ದು ಅಂತ ಹೇಳಿ. ಸೊ ಈ ಅಭಿಮನ್ಯುಗೆ ಅರ್ಧ ಮಾತ್ರ ಗೊತ್ತಿತ್ತು, ಎಂಟ್ರಿ ಆಗಿಬಿಡ್ತಾನೆ. ಅಂಥ ಬಲಾಢ್ಯರು ಅತಿರಥ ಮಹಾರಥಿಗಳು ಅಂತ ಕರೀತಾರಲ್ಲ, ಮಹಾರಥಿ, ಅತಿರಥ ಮಹಾರಥಿಗಳಂದರೆ 1 ಕೋಟಿ ಸೈನ್ಯಕ್ಕೆ ಒಬ್ಬ ಅಧಿಪತಿ ಇರ್ತಾನೆ. 1 ಕೋಟಿ ಸೈನ್ಯದ ಮೇಲೆ ಹೋರಾಡುವಷ್ಟು ನೈಪುಣ್ಯತೆ, ಕೌಶಲ್ಯತೆ ಮತ್ತು ಯೋಜನೆಗಳು ಅವನ ತರಲಿರುತ್ತೆ ಅಂತ ಹೇಳಿ ಅಂಥ ಪ್ಲಾನನ್ನು ಮಾಡಿಕೊಂಡು ಅಭಿಮನ್ಯುನ ಕಟ್ಟ ಹಾಕಿದ್ರು. ಅದೇ ರೀತಿ ಇವತ್ತು ಭಾರತದಲ್ಲಿ ಈ ಪದ್ಮವ್ಯೂಹ, ಕಮಲವ್ಯೂಹ, ಚಕ್ರವ್ಯೂಹ ರಚಿಸಿಕೊಂಡು ಇಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ರಾಹುಲ್ ಗಾಂಧಿ ಮಾತಾಡಿದ್ರು.
The idea of monopoly capital. That एक जवाब मैं प्रपोज करता हूं आज। स्पीकर सर, हजारों साल पहले हरियाणा में कुरुक्षेत्र में एक युवा को, अभिमन्यु को, 6 लोगों ने चक्रव्यूह में मारा था। 6 चक्रव्यूह में फंसाकर मारा था। सर, चक्रव्यूह के अंदर डर होता है, हिंसा होती है, और अभिमन्यु को चक्रव्यूह में फंसाकर, ट्रैप कर कर 6 लोगों ने मारा। मैंने चक्रव्यूह के बारे में थोड़ी रिसर्च की और पता लगा कि चक्रव्यूह का एक दूसरा नाम होता है पद्मव्यूह, मतलब लोटस फॉर्मेशन। तो जो चक्रव्यूह होता है स्पीकर सर, वो लोटस के शेप में होता है, कमल के फूल के शेप में होता है। 21वीं सदी में सर एक नया चक्रव्यूह तैयार हुआ है। स्पीकर सर, वो भी लोटस की शेप में है सर, और उसका चिन्ह प्रधानमंत्री जी अपनी छाती पर लगा के चलते हैं। सर, जो अभिमन्यु के साथ किया गया था, जो अभिमन्यु को चक्रव्यूह में फंसाया गया था, वही हिंदुस्तान के साथ किया गया है। हिंदुस्तान के युवाओं के साथ, हिंदुस्तान के किसानों के साथ, हमारी माताओं बहनों के साथ, स्मॉल बिजनेसेस के साथ, मीडियम साइज बिजनेस के साथ। सर, अभिमन्यु को 6 लोगों ने मारा था। उनके नाम द्रोणाचार्य, कर्णा, कृपाचार्य, कृतवर्मा, अश्वत्थामा और शकुनी।
सर, आज भी चक्रव्यूह के बीच में 6 लोग हैं। सर, चक्रव्यूह के बिल्कुल सेंटर में, चक्रव्यूह में हजारों लोग होते हैं सर, मगर उसके बिल्कुल सेंटर में 6 लोग कंट्रोल करते हैं। तो जैसे उस टाइम 6 लोग कंट्रोल करते थे, वैसे आज भी 6 लोग कंट्रोल कर रहे हैं। चक्रव्यूह को narendra modi ji, amit shah ji, Mohan Bhagwat ji, Ajit Doval ji, अंबानी और अदानी जी कंट्रोल कर रहे हैं।
please माननीय सदस्य, प्लीज माननीय सदस्य, प्लीज एक मिनट, एक मिनट, एक मिनट, एक मिनट, प्लीज नहीं, नो, आप बैठिए, आप बैठिए, आप बैठिए, आप बैठिए, आप बैठिए।
सर बोलने दीजिए।
माननीय सदस्य, आप संवैधानिक पद पर हैं। आपके कई माननीय सदस्यों ने यहां पर मुझे लिख लिख कर दिया है कि जो माननीय सदस्य सदस्य का सदस्य नहीं है उसका नाम नहीं लें। आपने लिख के दिया है। नो, आपने क्या आप उसकी पालना करना चाहते हो?
Sir, sir, speaker sir, sir, speaker sir,
गलत। मैं माननीय प्रतिपक्ष नेता जी, एक minute,
speaker sir, speaker sir, hold on, hold on, hold on, hold on.
मैं एक मिनट, एक मिनट, एक मिनट, मैं प्रतिपक्ष के नेता से ये तो अपेक्षा करूंगा सही कि वो सदन की नियम मर्यादा और मर्यादा को बने, ये अपेक्षा करता हूं।
Speaker sir, अगर आप चाहते हैं तो मैं,
आप चाहे नहीं करें पर मैं अपेक्षा करता हूं आपसे।
नहीं सर, मैं अगर आप चाहते हैं सर, मैं एनएसए का और अदानी और अंबानी का नाम इस लिस्ट से निकाल देता हूं,
फिर माननीय सदस्य आप प्लीज, प्लीज, मैं नहीं चाहता, सदन के नियम प्रक्रियाओं से सदन चलता है।
अगर आप चाहते हैं सर। नहीं सर, अगर आप कहते हैं मैं निकाल देता हूं सर, मैं तीन ही नाम यूज करूंगा।
नो नो सदस्य, नहीं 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 माननीय सदस्य।
नहीं नहीं, कहा सर आप वीडियो लगा।
ಚಕ್ರವ್ಯೂಹದಲ್ಲಿ ಅಭಿಮನ್ಯು ಸಿಕ್ಕಾಕೊಂಡು ಹೇಗೆ ಸತ್ತ ಅಂತ ಉದಾಹರಣೆ ಕೊಡೋ ಮೂಲಕವಾಗಿ ಭಾರತ ಸದ್ಯ ಕಮಲ ವ್ಯೂಹದ ಒಳಗಡೆ ಸಿಕ್ಕಾಕೊಂಡು ಹೇಗೆ ಒದ್ದಾಡ್ತಾ ಇದೆ ಅಂತ ಹೇಳೋ ಒಂದು ಪ್ರಯತ್ನವನ್ನು, ಒಂದು ಹೋಲಿಕೆಯೊಂದಿಗೆ ಮಂಡಿಸುವಂಥ ಒಂದು ಪ್ರಯತ್ನವನ್ನು ರಾಹುಲ್ ಗಾಂಧಿಯಲ್ಲಿ ಮಾಡ್ತಾರೆ. ಅವ್ರು ಹೇಳಿಕೊಟ್ಟಿದ್ದು ಇಷ್ಟೇ, ಇವತ್ತೆಲ್ಲ ಒಂದು ಮೊನಾಪಲಿ ಕ್ಯಾಪಿಟಲ್ ಅಂತ. ಏನಂದರೆ ಒಂದು ಬಂಡವಾಳ ಎನ್ನುವುದು ಅಥವಾ ಒಂದು ಬಿಸ್ನೆಸ್ ಅನ್ನುವುದನ್ನು ಕೆಲವೇ ಕೆಲವು ಒಂದಿಬ್ಬರ ಕೈಲಿ ಕೊಟ್ಬಿಟ್ಟಿದ್ದಾರೆ ಇಡೀ ದೇಶದಲ್ಲಿ. ಎಷ್ಟೊಂದು ಜನ ವ್ಯಾಪಾರ ಮಾಡಿಕೊಂಡಿದ್ದಾಗ ಎಷ್ಟೊಂದು ಜನರ ನಡುವೆ ಆ ಆದಾಯ ಎಲ್ಲ ಹಂಚಿಕೆ ಆಗ್ತಾ ಇರುತ್ತೆ. ಅನೇಕ ಕುಟುಂಬಗಳು ಬದುಕೊಂಡು ಹೋಗ್ತಾ ಇರ್ತವೆ. ಇಬ್ಬರ ಕೈಗೆ ವ್ಯವಹಾರವನ್ನು ಕೊಟ್ಟಾಗ ಮೊನಾಪಲಿ, ಏಕಸ್ವಾಮ್ಯ. ಒಂದು ಎಕ್ಸಾಂಪಲ್, ಒಂದು ಊರಲ್ಲಿ ಒಬ್ಬರ ಬಳಿಯಲ್ಲಿ ಮಾತ್ರ ಒಂದು ಬಾವಿ ಇರುತ್ತೆ, ನೀರಿರುತ್ತೆ, ಅವ್ರ ಹತ್ರ ಮಾತ್ರ ಇರುತ್ತೆ ಅಂದಾಗ ಏನು ಪರಿಸ್ಥಿತಿ ಆಗುತ್ತೆ ಹೇಳಿ? ಪ್ರತಿಯೊಬ್ಬ ಮನುಷ್ಯ ಕೂಡ ಆ ಬಾವಿ ಯಾರ ಬಳಿಯಲ್ಲಿರುತ್ತೋ ಅಥವಾ ಬೋರ್ವೆಲ್ ಯಾರ ಬಳಿಯಲ್ಲಿರುತ್ತೋ ಅವರ ಮೇಲೆ ಅವಲಂಬನೆ ಮಾಡಬೇಕು. ಅವನೊಂದು ವೇಳೆ 1 ಲೀಟ್ರ್ ನೀರಿಗೆ ನನಗೆ 50 ರೂಪಾಯಿ ಕೊಡಿ ಅಂತ ಕೇಳಿದ್ರು ಗತ್ಯಂತರ ಇರಲ್ಲ, ಕೊಟ್ಟು ತೊಗೊಳ್ಬೇಕು. ಆ ಥರ ಪರಿಸ್ಥಿತಿ ಬಂದುಬಿಟ್ಟಿದೆ.
ಈ ನೀರು ಅಥವಾ ಬೇರೆ ಒಂದು ಸೋರ್ಸಸ್ಗಳು ಎಲ್ಲವೂ ಎಲ್ಲರ ನಡುವೆ ಹಂಚಿಕೆಯಾಗಿರಬೇಕು. ಉದ್ಯಮ ಆದರೂ ಅನೇಕರ ನಡುವೆ ಇರಬೇಕು. ಯಾವತ್ತಿಗೆ ಒಂದು ಮೊನಾಪಲಿ ಅಂತ ಬಂದುಬಿಡುತ್ತೋ ಅವರು ಯಾವತ್ತಿಗೆ ಬೇಕಾದರೂ ರೇಟ್ ಜಾಸ್ತಿ ಮಾಡ್ತಾರೆ, ಯಾವತ್ತಿಗೆ ಬೇಕಾದ್ರೂ ರೇಟ್ ಇಳಿಸ್ಕೊಳ್ತಾರೆ ಅವರು. ಯಾಕಂದರೆ ಎಲ್ಲ ಬೇರೆ ಬೇರೆ ಪ್ಲೇಯರ್ಸ್ನ ಮುಗಿಸ್ಬಿಟ್ಟಿರ್ತಾರೆ ಅವರು. ಸೊ ಬಂಡವಾಳದ ಕತೆ ಈ ಥರ ಆಗಿಬಿಟ್ಟಿದೆ ಇಂಡಿಯಾದಲ್ಲಿ. ಏನೇ ಉದ್ಯಮ ಮಾಡ್ತಾಯಿದ್ರು ಕೂಡ ಅವರಿಗೆ ತೆಗೆದುಕೊಂಡು ಹೋಗಿ ಹೋಗಿ ಕೊಡ್ತಕ್ಕಂಥ ಕೆಲಸ ನಮ್ಮ ಇಂಡಿಯಾದಲ್ಲಿ ಆಗ್ತಾ ಇದೆ. ಇದು ಒಂದು ಕನ್ಸನ್ನು ರಾಹುಲ್ ಗಾಂಧಿ ಅವರದ್ದು. ನೆಕ್ಸ್ಟು ಇನ್ನೊಂದು ಎರಡನೇ ಹಂತ ಏನಿದೆ ಅಂತ ಹೇಳಿದ್ರೆ, CBI ಬಳಸು, IT ಬಳಸು, ED ಬಳಸು, ಸ್ವಾಯತ್ತ ಸಂಸ್ಥೆಗಳನ್ನು ಬಳಸಿಕೊಂಡು ಅದರ ಮೂಲಕ ಧಮಕಿ ಹಾಕಿಸೋದು, ಅದರ ಮೂಲಕ ಕಂಟ್ರೋಲು ತಗೊಳ್ಳೋದು, ಹೆದರಿಸೋದು, ಇವೆಲ್ಲವನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಮೂರನೇದು ಈ ರಾಜಕೀಯ ಕೂಟ, ಇದನ್ನು ಒಂದು ಸೇರಿಸ್ಕೊಂಡು ಈ ತರಹ ಚಕ್ರವ್ಯೂಹದ ಒಳಗಡೆ ವ್ಯಾಪಾರಕ್ಕಿಲ್ಲ, ಉದ್ಯೋಗಕ್ಕಿಲ್ಲ, ಆದಾಯಕ್ಕಿಲ್ಲ, ಒಂದು ಒಳ್ಳೆಯ ವ್ಯವಸ್ಥೆಗಿಲ್ಲ, ಕೆಲವೇ ಕೆಲವರ ಕೈಯಲ್ಲಿ ಇಡೀ ಭಾರತ ಸಿಕ್ಕಾಕೊಂಡು ಇವತ್ತಿಗೆ ಒದ್ದಾಡುವಂಥ ಸ್ಥಿತಿ ನಿರ್ಮಾಣವಾಗಿದೆ ಅಂತ ಹೇಳಿ ರಾಹುಲ್ ಗಾಂಧಿ ಇವತ್ತು ಹೇಳಿದ್ರು.